ಎಲ್ಲದಕ್ಕೂ ಈ ವ್ಯಸನ ಹೇಗಾಗುತ್ತೆ? ಈಗ ಸಂಸಾರದಲ್ಲಿ ಈಗ ಬ ಈಗ ಈ ಪ್ರತಿಯೊಬ್ಬರು ನಮ್ಮ ಕರ್ತವ್ಯ ಸರಿಯಾಗಿ ಮಾಡದೇ ಇದ್ದಾಗ ಇವಕ್ಕೆಲ್ಲ ಟೈಮ್ ಸಿಗುತ್ತೆ. ಒಪ್ಕೋತೀರಾ? ಬೆಳಗ್ಗೆಯಿಂದ ಸಂಜೆ ತನಕ ಓದೋ ಕಾಲದಲ್ಲಿ ಓದ್ತಾ ಇದ್ದರೆ ಮೈಂಡ್ ಆ ಕಡೆ ಈ ಕಡೆಗೆ ಹೋಗಲ್ಲ. ಕೆಲಸ ಮಾಡುವಾಗ ಕೆಲಸದ ಮೇಲೆ ಗಮನ ಇರೋದು, ಸಂಸಾರದಲ್ಲಿದ್ದಾಗ ಹೆಂಡತಿ ಮಕ್ಕಳು ಮನೆ ಇದಿಷ್ಟರ ಚೌಕಟ್ಟೊಳಗಡೆ ಇದ್ದಾಗ ಆ ಕಡೆ ಈ ಕಡೆಗೆ ಮನಸ್ಸು ಇರಲ್ಲ. ಇದಕ್ಕೆ ಸ್ವಲ್ಪ ಸೋಮಾರಿತನ ಮತ್ತು ಆಚೆ ಈಚೆ ಬೇರೆ ಥರ ಫ್ರೆಂಡ್ಸ್ಗಳು ಇದಕ್ಕೆ ಅನುವು ಮಾಡಿ ಕೊಟ್ಟಿರ್ತಾರೆ, ಹೌದ್ ತಾನೆ? ಆಯಿತು. ಈಗ ಆಲ್ಕೋಹಾಲು ಒಳ್ಳೆದ ಕೆಟ್ಟದ್ದ? ಕೆಟ್ಟದ್ದು. ಸದ್ಯ ಅದು ತಿಳ್ಕೊಂಡು ಇಲ್ಲಿ ಬಂದಿದ್ದೀರಿ ಇರಲಿ. ಆದರೆ ಆಲ್ಕೋಹಾಲ್ ಹೆಂಗೆ ಅಂದರೆ ಮೊದಲು ಹೂವಿನ ಹಾಸಿಗೆ ಹಾಸ್ದಂಗೆ ಎಳೆಯುತ್ತೆ. ಅದು ಹೆಂಗೆ ಅಂದರೆ ಕುಡಿಯೋದು ಶುರುವಾಗ್ತಿದ್ದಂಗೆ ಡೋಪಮೈನ್ ಅಂತ ಒಂದು ಹಾರ್ಮೋನ್ ರಿಲೀಸ್ ಆಗುತ್ತೆ. ಈಗ ಫಾರ್ ಎಕ್ಸಾಂಪಲ್, ನಿಮಗೆ ತುಂಬ ಬೇಕಾದವರು ಆಶ್ಚರ್ಯವಾಗಿ ಮನೆ ಇಲ್ಲಿಗೆ ಬಂದ್ಬಿಟ್ರು ಅಂದ್ಕೊಳ್ಳಿ, ಎಷ್ಟು ಖುಷಿಯಾಗಲ್ಲ. ತುಂಬ ವರ್ಷ ಅವ್ರು ನೋಡೇ ಇಲ್ಲ, ಇವತ್ತು ನೋಡ್ತಾ ಇದ್ದೀವಿ, ಒಬ್ಬ ನೀ ಬರ್ತೀಯ ಅಂತಲೇ ನಂಗೆ ಗೊತ್ತಿರಲಿಲ್ಲ, ಏನು ಆನಂದ, ಏನು ಸಂತೋಷ. ಡೋಪಮೈನ್ ಹಾರ್ಮೋನ್ ಅಲ್ಲಿ ರಿಲೀಸ್ ಆಗುತ್ತೆ. ಸಂತೋಷವಾಗಿ ನಾವು ಬದುಕುವಾಗ ಡೋಪಮೈನ್ ಹಾರ್ಮೋನ್ ರಿಲೀಸ್ ಆಗುತ್ತೆ. ಇದಕ್ಕೆ ಈ ಕುಡಿಯುವಾಗಲೂ ಇದೇ ಆಗುತ್ತೆ.